ಮಹಾದೇವಿ ನೀ ನಮ್ಮ ಮುನ್ನಡೆಸು, ಮಾತಾಯಿ ಸ್ತ್ರೀ ಕುಲದ ಸ್ಫೂರ್ತಿ ಗಂಗೋತ್ರಿ. ಶ್ರೀ ಅಕ್ಕ ಮಹಾದೇವಿ ನೀ ನಮ್ಮ ಮುನ್ನಡೆಸು, ಮಾತಾಯಿ ಸ್ತ್ರೀ ಕುಲದ ಸ್ಫೂರ್ತಿ ಗಂಗೋತ್ರಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧಾರವಾಡದ ಸಮಸ್ತ ಶರಣ ಬಂಧುಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ದಿನಾಂಕ 27 ಮತ್ತು 28ರಂದು ಬೆಳಗ್ಗೆ 10 ಗಂಟೆಗೆ ಧಾರವಾಡದ ಜಗನ್ಮಾತಾ ಅಕ್ಕ ಮಹಾದೇವಿ ಆಶ್ರಮದಲ್ಲಿ 15ನೇ ಶರಣೋತ್ಸವ ಕಾರ್ಯಕ್ರಮ ಜರುಗುತ್ತಲಿದೆ. ಶರಣ ಬಂಧುಗಳೇ, ತಾವು ತಮ್ಮ ಜೊತೆಯಲ್ಲಿದ್ದಂತಹ ಬಂಧು ಬಾಂಧವರನ್ನು, ಅಕ್ಕ ತಂಗಿಯರನ್ನು, ಅಣ್ಣ ತಮ್ಮಂದಿರನ್ನು ಕರೆತಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಭಾಗ್ಯಶಾಲಿಗಳಾಗಿ ಗುರು ಬಸವಣ್ಣನವರ ಕೃಪೆಗೆ, ಜಗನ್ಮಾತೆಯ ಅಕ್ಕ ಮಹಾದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮೆಲ್ಲರಲ್ಲಿ ಕಳಕಳಿಯ ಮನವಿ. ಸರ್ವರಿಗೂ ಸ್ವಾಗತ, ಸುಸ್ವಾಗತ, ಶರಣು ಶರಣಾರ್ಥಿಗಳು.
ಹೆಣ್ಣು ಮಾಯೆಯು ಎಂಬ ಸೊಲ್ಲುಗಳ ಮೆಟ್ಟುತ್ತ, ಹೆಣ್ಣು ಮಾಯೆಯು ಎಂಬ ಸೊಲ್ಲುಗಳ ಮೆಟ್ಟುತ್ತ, ಕಣ್ಣು ತೆರೆಸಿದ ಮಾತೆ ವಿಖ್ಯಾತ ಚರಿತೆ, ಕಣ್ಣು ತೆರೆಸಿದ ಮಾತೆ ವಿಖ್ಯಾತ ಚರಿತೆ.
ಅಕ್ಕ ಮಹಾದೇವಿ ಜಯಂತಿ ಪ್ರಯುಕ್ತ ಜರುಗಲಿರುವ ಈ ಕಾರ್ಯಕ್ರಮದಲ್ಲಿ ಕಿತ್ತೂರು, ಬೈಲಹೊಂಗಲ, ಕರ್ನಾಟಕದ ನಾನಾ ಜಿಲ್ಲೆಗಳಿಂದ ಶರಣ ಸಂಗಮವಾಗುತ್ತಿದ್ದು, ಶರಣ ಬಂಧುಗಳೇ, ತಾವುಗಳು ಸಹ ತಮ್ಮ ಶಕ್ತಿ ಹಾಗೂ ಭಕ್ತಿಯ ಅನುಸಾರವಾಗಿ ಕಾಣಿಕೆಗಳನ್ನು ದವಸ ಧಾನ್ಯದ ರೂಪದಲ್ಲಿಯೂ ಸಹ ನೀವು ದಾಸೋಹ ಕಾರ್ಯವನ್ನು ಮಾಡಬೇಕು ಅಂತೇಳಿ ತಮ್ಮೆಲ್ಲರಲ್ಲಿ ಸವಿನಯ ಪ್ರಾರ್ಥನೆ. ಸರ್ವರಿಗೂ ಶರಣು ಶರಣಾರ್ಥಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧಾರವಾಡದ ಸಮಸ್ತ ಶರಣ ಬಂಧುಗಳೇ, ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ಏಪ್ರಿಲ್ 27 ಮತ್ತು 28ರಂದು ಬೆಳಗ್ಗೆ 10 ಗಂಟೆಗೆ ಜಗನ್ಮಾತಾ ಅಕ್ಕ ಮಹಾದೇವಿ ಆಶ್ರಮ ಉಳವಿ ರಸ್ತೆಯಲ್ಲಿ 15ನೇ ಶರಣೋತ್ಸವ ಕಾರ್ಯಕ್ರಮ ಜರುಗುತ್ತಲಿದೆ. ಶರಣ ಬಂಧುಗಳೇ, ತಾವು ತಮ್ಮ ಜೊತೆಯಲ್ಲಿದ್ದಂಥ ಬಂಧು ಬಾಂಧವರನ್ನು, ಅಕ್ಕ ತಂಗಿಯರನ್ನು, ಅಣ್ಣ ತಮ್ಮಂದಿರನ್ನು ಕರೆತಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಅಕ್ಕ ಮಹಾದೇವಿ ಜಯಂತಿ, ಪೀಠಾರೋಹಣ, ವಚನ ಪ್ರವಚನ, ವಚನ ನೃತ್ಯ, ವಚನ ಗಾಯನ, ಧಾರ್ಮಿಕ ಸಮಾರಂಭದ ಮುಖ್ಯವಾಗಿ ಕರ್ನಾಟಕದ ನಾನಾ ಜಿಲ್ಲೆಗಳಿಂದ ಕಾರ್ಯಕ್ರಮಕ್ಕೆ ಜನರು ಆಗಮಿಸುತ್ತಲಿದ್ದಾರೆ. ತಾವುಗಳು ಸಹ ಆಗಮಿಸಿ ಕೃತಾರ್ಥರಾಗಬೇಕಾಗಿ ತಮ್ಮೆಲ್ಲರಲ್ಲಿ ಕಳಕಳಿಯ ಮನವಿ. ಸರ್ವರಿಗೂ ಸ್ವಾಗತ, ಸುಸ್ವಾಗತ, ಶರಣು ಶರಣಾರ್ಥಿ. ಕಾರ್ಯಕ್ರಮದ ದಾಸೋಹದಲ್ಲಿ ತಮ್ಮ ಶಕ್ತಿ ಹಾಗೂ ಭಕ್ತಿಯಾನುಸಾರವಾಗಿ ಕಾಣಿಕೆಗಳನ್ನು ಹಾಗೂ ದವಸ ಧಾನ್ಯಗಳನ್ನು ಸಹ ನೀಡಿ ಸಹಕರಿಸಬೇಕಾಗಿ ತಮ್ಮೆಲ್ಲರಲ್ಲಿ ಸವಿನಯ ಪ್ರಾರ್ಥನೆ. ಸರ್ವರಿಗೂ ಶರಣು ಶರಣಾರ್ಥಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧಾರವಾಡದ ಸಮಸ್ತ ಶರಣ ಬಂಧುಗಳೇ, ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ಜಗನ್ಮಾತಾ ಅಕ್ಕ ಮಹಾದೇವಿ ಮಠ ಉಳವಿ ರಸ್ತೆಯಲ್ಲಿರುವ ಜಗನ್ಮಾತಾ ಅಕ್ಕ ಮಹಾದೇವಿ ಅನುಭವ ಪೀಠ ಆಶ್ರಮದಲ್ಲಿ 15ನೇ ಶರಣೋತ್ಸವ ಕಾರ್ಯಕ್ರಮ ಇದೇ ಏಪ್ರಿಲ್ 27 ಮತ್ತು 28ರಂದು ಬೆಳಗ್ಗೆ 10 ಗಂಟೆಗೆ ಕಾರ್ಯಕ್ರಮ ಪ್ರಾರಂಭಗೊಳಿಸಲಾಗ್ತಾ ಇದೆ. ಶರಣ ಬಂಧುಗಳೇ, ತಾವು ಬನ್ನಿ, ತಮ್ಮ ಜೊತೆಯಲ್ಲಿದ್ದಂಥ ಅಣ್ಣ ತಮ್ಮಂದಿರನ್ನು, ಅಕ್ಕ ತಂಗಿಯರನ್ನು, ಬಂಧು ಬಾಂಧವರನ್ನು ಕರೆತಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಭಾಗ್ಯಶಾಲಿಗಳಾಗಿ. ಸರ್ವರಿಗೂ ಸ್ವಾಗತ ಸುಸ್ವಾಗತ, ಶರಣು ಶರಣಾರ್ಥಿಗಳು. ಕಿತ್ತೂರು, ಬೈಲಹೊಂಗಲ, ಹುಬ್ಬಳ್ಳಿ, ಧಾರವಾಡ, ಕರ್ನಾಟಕದ ನಾನಾ ಜಿಲ್ಲೆಗಳಿಂದ ಆಗಮಿಸುತ್ತಲಿರುವಂತಹ ಈ ಧಾರ್ಮಿಕ ಸಮಾರಂಭಕ್ಕೆ ತಾವುಗಳು ಶಕ್ತಿ ಮತ್ತು ಭಕ್ತ್ಯಾನುಸಾರವಾಗಿ ಕಾಣಿಕೆಗಳನ್ನು, ದವಸ ಧಾನ್ಯಗಳನ್ನು ನೀಡಿ ಗುರು ಬಸವಣ್ಣನವರ ಕೃಪೆಗೆ, ಪರಮಾತ್ಮನ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮೆಲ್ಲರಲ್ಲಿ ಕಳಕಳಿಯ ಮನವಿ. ಸರ್ವರಿಗೂ ಸ್ವಾಗತ ಸುಸ್ವಾಗತ, ಶರಣು ಶರಣಾರ್ಥಿ.
ಮಹಾದೇವಿ ನೀ ನಮ್ಮ ಮುನ್ನಡೆಸು, ಮಾತಾಯಿ ಸ್ತ್ರೀ ಕುಲದ ಸ್ಫೂರ್ತಿ ಗಂಗೋತ್ರಿ. ಶ್ರೀ ಅಕ್ಕ ಮಹಾದೇವಿ ನೀ ನಮ್ಮ ಮುನ್ನಡೆಸು, ಮಾತಾಯಿ ಸ್ತ್ರೀ ಕುಲದ ಸ್ಫೂರ್ತಿ ಗಂಗೋತ್ರಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧಾರವಾಡದ ಸಮಸ್ತ ಶರಣ ಬಂಧುಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ದಿನಾಂಕ 27 ಮತ್ತು 28ರಂದು ಬೆಳಗ್ಗೆ 10 ಗಂಟೆಗೆ ಧಾರವಾಡದ ಜಗನ್ಮಾತಾ ಅಕ್ಕ ಮಹಾದೇವಿ ಆಶ್ರಮದಲ್ಲಿ 15ನೇ ಶರಣೋತ್ಸವ ಕಾರ್ಯಕ್ರಮ ಜರುಗುತ್ತಲಿದೆ. ಶರಣಬಂಧುಗಳೇ, ತಾವು ತಮ್ಮ ಜೊತೆಯಲ್ಲಿದ್ದಂತಹ ಬಂಧು ಬಾಂಧವರನ್ನು, ಅಕ್ಕ ತಂಗಿಯರನ್ನು, ಅಣ್ಣ ತಮ್ಮಂದಿರನ್ನು ಕರೆತಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಭಾಗ್ಯಶಾಲಿಗಳಾಗಿ ಗುರು ಬಸವಣ್ಣನವರ ಕೃಪೆಗೆ, ಜಗನ್ಮಾತೆಯ ಅಕ್ಕ ಮಹಾದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮೆಲ್ಲರಲ್ಲಿ ಕಳಕಳಿಯ ಮನವಿ. ಸರ್ವರಿಗೂ ಸ್ವಾಗತ ಸುಸ್ವಾಗತ, ಶರಣು ಶರಣಾರ್ಥಿಗಳು.
ಹೆಣ್ಣು ಮಾಯೆಯು ಎಂಬ ಸೊಲ್ಲುಗಳ ಮೆಟ್ಟುತ್ತ, ಹೆಣ್ಣು ಮಾಯೆಯು ಎಂಬ ಸೊಲ್ಲುಗಳ ಮೆಟ್ಟುತ್ತ, ಕಣ್ಣು ತೆರೆಸಿದ ಮಾತೆ ವಿಖ್ಯಾತ ಚರಿತೆ, ಕಣ್ಣು ತೆರೆಸಿದ ಮಾತೆ ವಿಖ್ಯಾತ ಚರಿತೆ.
ಅಕ್ಕ ಮಹಾದೇವಿ ಜಯಂತಿ ಪ್ರಯುಕ್ತ ಜರುಗಲಿರುವ ಈ ಕಾರ್ಯಕ್ರಮದಲ್ಲಿ ಕಿತ್ತೂರು, ಬೈಲಹೊಂಗಲ, ಕರ್ನಾಟಕದ ನಾನಾ ಜಿಲ್ಲೆಗಳಿಂದ ಶರಣ ಸಂಗಮವಾಗುತ್ತಿದ್ದು, ಶರಣ ಬಂಧುಗಳೇ, ತಾವುಗಳು ಸಹ ತಮ್ಮ ಶಕ್ತಿ ಹಾಗೂ ಭಕ್ತಿಯ ಅನುಸಾರವಾಗಿ ಕಾಣಿಕೆಗಳನ್ನು ದವಸ ಧಾನ್ಯದ ರೂಪದಲ್ಲಿಯೂ ಸಹ ನೀವು ದಾಸೋಹ ಕಾರ್ಯವನ್ನು ಮಾಡಬೇಕು ಅಂತೇಳಿ ತಮ್ಮೆಲ್ಲರಲ್ಲಿ ಸವಿನಯ ಪ್ರಾರ್ಥನೆ. ಸರ್ವರಿಗೂ ಶರಣು ಶರಣಾರ್ಥಿ.